ಎಂದಿಗೂ ಕೂಡ ಈ ಜಾಗದಲ್ಲಿ ಚಪ್ಪಲಿಯನ್ನ ಬಿಡಬೇಡಿ. ಬಿಟ್ರೆ ಹಣವೂ ಇರಲ್ಲ, ನೆಮ್ಮದಿ ಕೂಡ ಇರಲ್ಲ. ಭಾರತದ ಸಂಸ್ಕೃತಿ ಪ್ರಕಾರ ಪಾದರಕ್ಷೆಗಳನ್ನ ಮನೆಯಿಂದ ಹೊರಗಡೆಗೆ ಬಿಡಲಾಗುತ್ತೆ. ಚಪ್ಪಲಿಯನ್ನ ಬಿಚ್ಚಿಟ್ಟ ಕೂಡಲೇ ಕಾಲನ್ನ ತೊಳೆದುಕೊಂಡು ಅನಂತರ ಮನೆಯ ಒಳಗೆ ಪ್ರವೇಶಿಸ್ತಾ ಇದ್ರು. ಹಿರಿಯರು ಇರುವ ಮನೆಗಳಲ್ಲಿ ಮತ್ತು ಹಳ್ಳಿ ಕಡೆಗಳಲ್ಲಿ ಇದನ್ನ ಈಗಲೂ ಕೂಡ ಫಾಲೋ ಮಾಡ್ತಾರೆ. ಆದರೆ ಸಿಟಿ ಜೀವನಕ್ಕೆ ಅಡ್ಜಸ್ಟ್ ಆಗಿರುವಂತಹ ಮನೆಯೊಳಗೆ ಒಂದು ಚಪ್ಪಲಿ, ಮನೆ ಹೊರಗೆ ಮತ್ತೊಂದು ಚಪ್ಪಲಿ, ಆಫೀಸ್ಗೆ ಒಂದು ಚಪ್ಪಲಿ ಅಂತ ಲೆಕ್ಕವಿಲ್ಲದಷ್ಟು ಇಟ್ಟುಕೊಂಡಿರ್ತಾರೆ. ಇಲ್ಲಿ ಚಪ್ಪಲಿ ಧರಿಸುವುದು ತಪ್ಪು ಅಂತ ಹೇಳ್ತಾ ಇಲ್ಲ, ಧರಿಸುವವರು ಚಪ್ಪಲಿಯನ್ನ ಹೇಗೆ ಬಿಡಬೇಕು ಅಂತ ಹೇಳ್ತಾ ಇದ್ದೇವೆ. ಸಾಮಾನ್ಯವಾಗಿ ಬರಿಕಾಲಿನಲ್ಲಿ ಓಡಾಡೋದು ಕಷ್ಟ ಅಂತ ಮನೆಯಲ್ಲಿ ಚಪ್ಪಲಿಯನ್ನ ಧರಿಸ್ತಾರೆ. ಅಡುಗೆ ಮನೆಗೆ ಚಪ್ಪಲಿ ಧರಿಸಬಾರದು ಅಂತಾರೆ, ಆದರೆ ನಿಂತುಕೊಂಡು ಅಡುಗೆ ಮಾಡುವಾಗ ಕಷ್ಟ ಆಗುತ್ತೆ ಅಂತ ಧರಿಸ್ತಾರೆ. ಆದರೆ ಚಪ್ಪಲಿಯನ್ನ ಅಡುಗೆ ಮನೆಯೊಳಗೆ ಹಾಕಿಕೊಳ್ಳುವುದು ಅರ್ಜೆಂಟ್ ಅಂತ ಅಲ್ಲೇ ಬಿಡುವುದು ತಪ್ಪು. ಬೆಡ್ರೂಮಿನಲ್ಲಿ ಚಪ್ಪಲಿಯನ್ನ ಹಾಕಿಕೊಂಡು ಓಡಾಡಬಹುದು, ಆದರೆ ಹಾಸಿಗೆ ಕೆಳಗೆ ಬಿಡುವುದು ಮತ್ತು ಹಣ ಇಟ್ಟಿರುವ ಲಾಕರ್ಗಳ ಬಳಿ ಬಿಡುವಂಥದ್ದು ಮಾಡಬಾರ್ದು. ಈ ಜಾಗದಲ್ಲಿ ಚಪ್ಪಲಿಯನ್ನ ಬಿಟ್ಟರೆ ಅಶಾಂತಿ, ಸಂಬಂಧಗಳಲ್ಲಿ ಅಸಮಾಧಾನ ಉಂಟಾಗುತ್ತೆ ಅಂತ ವಾಸ್ತು ಪ್ರಕಾರ ಹೇಳಲಾಗುತ್ತೆ. ಹೊರಗಡೆ ಸುತ್ತಾಡಲು ಬಳಸುವ ಚಪ್ಪಲಿಯನ್ನ ಮನೆಯೊಳಗೆ ಬಳಸಬಾರದು. ಮನೆಯ ಮುಖ್ಯ ದ್ವಾರದಿಂದ 3 ಅಡಿ ದೂರದಲ್ಲಿ ಚಪ್ಪಲಿಗಳನ್ನ ಬಿಡಬೇಕು. ಹೊರಗಡೆ ಸುತ್ತಾಡಿಕೊಂಡು ಬರುವ ಚಪ್ಪಲಿಯಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಚಪ್ಪಲಿ ಬಿಚ್ಚಿಟ್ಟ ಕೂಡಲೇ ಕಾಲನ್ನ ತೊಳೆದುಕೊಳ್ಳಬೇಕು. ನೀವು ಧರಿಸುವ ಚಪ್ಪಲಿಯನ್ನ ಮತ್ತೊಬ್ಬರಿಗೆ ಕೊಡಬೇಡಿ, ಹಾಗೆ ಮತ್ತೊಬ್ಬರ ಚಪ್ಪಲಿಯನ್ನ ನೀವು ಧರಿಸಬೇಡಿ. ಅಷ್ಟೇ ಅಲ್ಲ, 3 ಅಡಿ ದೂರದಲ್ಲಿ ಚಪ್ಪಲಿಯನ್ನ ಬಿಟ್ಟರೂ ಕೂಡ ಸರಿಯಾಗಿ ಬಿಡಬೇಕು. ಒಂದು ಸರಿಯಾಗಿ ಒಂದು ಉಲ್ಟಾ ಬಿಡಬಾರದು. ಉಲ್ಟಾ ಪಲ್ಟಾ ಚಪ್ಪಲಿಯನ್ನ ಬಿಟ್ಟರೆ ಮನೆಯೊಳಗೆ ಲಕ್ಷ್ಮಿ ಬರುವುದಿಲ್ಲ ಅಂತ ಹೇಳ್ತಾರೆ. ಹೀಗಾಗಿ ಚಪ್ಪಲಿ ಸ್ಟ್ಯಾಂಡ್ನಲ್ಲಿ ಬಿಡುವುದು ತುಂಬಾ ಒಳ್ಳೆಯದು. ಇಷ್ಟೆಲ್ಲ ರೂಲ್ಸ್ ಫಾಲೋ ಮಾಡೋರು ಅಪ್ಪಿತಪ್ಪಿಯೂ ಕೂಡ ದೇವರ ಕೋಣೆಯ ಬಳಿ ಚಪ್ಪಲಿಯನ್ನ ಬಿಡಬೇಡಿ. ಒಟ್ಟಾರೆ ಮನೆಯ ಮುಖ್ಯದ್ವಾರದಿಂದ 3 ಅಡಿ ದೂರದಿಂದ ಚಪ್ಪಲಿಯನ್ನ ಬಿಡುವುದು ಒಳ್ಳೆಯದು. ಮನೆಯಲ್ಲಿ ಬಾಲ್ಕನಿ ಅಥವಾ ಸಿಟ್ಔಟ್ ಏರಿಯಾ ಇದ್ರೆ ಅಲ್ಲಿ ಚಪ್ಪಲಿ ಬಿಡುವುದು ಇನ್ನೂ ತುಂಬಾ ಒಳ್ಳೆಯದು. ಮನೆಯ ಪಶ್ಚಿಮ ಮತ್ತು ದಕ್ಷಿಣ ದಿಕ್ಕಿನಲ್ಲಿ ಚಪ್ಪಲಿ ಬಿಟ್ಟರೆ ಯಾವ ಸಮಸ್ಯೆ ಕೂಡ ಎದುರಾಗುವುದಿಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.